ಕುರುಗೋಡು ಪಟ್ಟಣದ ಮುಷ್ಟಗಟ್ಟೆ ರಸ್ತೆಯಲ್ಲಿರುವ ಐತಿಹಾಸಿಕ ಉತ್ತುಂಗ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ದೇವಸ್ಥಾನದ ಸಮಿತಿ ವತಿಯಿಂದ 7ನೇ ವರ್ಷದ ಗುಡುದೂರು ಶ್ರೀ ಬಸವಾರ್ಯರ ಶರಣರ ಪುರಾಣ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಪ್ರಾರಂಭದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಗುಡುದೂರು ಶ್ರೀ ಬಸವಾರ್ಯ ಶರಣರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಶ್ರೀ ಶಿವಶರಣ ಗುಡುದೂರು ಬಸವಾರ್ಯ ಸ್ವಾಮಿಗಳ ಜೀವನಾದರ್ಶನ ಪಡೆಯಲು ನೂರಾರು ಭಕ್ತರು ನಿತ್ಯ ಪುರಾಣ ಪ್ರವಚನದಲ್ಲಿ ಪಾಲ್ಗೊಂಡು ಪುನೀತರಾದರು. ಪುರಾಣ ಪ್ರವಚನಕಾರರ ಷಡಕ್ಷರಯ್ಯ ಸ್ವಾಮಿ, ಗವಾಯಿ ಪ್ರಭುಲಿಂಗೌಡ, ಸಂಗೀತ ಕೊಂಚಗೇರಿ ನಾಗರಾಜ ಶಿವ, ಎಚ್.ಎಂ. ಶೇಖರಯ್ಯ ಸ್ವಾಮಿ ತಬಲಾ ಸಾಥ್ ನೀಡಿದರು. ಇದೇ ವೇಳೆ ಪುರಾಣ ಕಾರ್ಯಕ್ರಮದಲ್ಲಿ ಮುಷ್ಟಗಟ್ಟೆ ಎಸ್ ಭೀಮನಗೌಡ ಕುಟುಂಬದವರ ವತಿಯಿಂದ ಕ್ಯಾದಿಗಳ ಬೃಹನ್ ಮಠದ ಪರಮಪೂಜ್ಯ ಶ್ರೀ ಗಂಗಾಧರ ತಾತನವರಿಗೆ ಭಕ್ತಿಪೂರ್ವಕವಾಗಿ ಪಾದಪೂಜೆ, ನಂತರ 8ನೇ ವರ್ಷದ ತುಲಾಭಾರ ಸೇವೆ ಅದ್ದೂರಿಯಾಗಿ ನೆರವೇರಿತು. ಇದೇ ವೇಳೆ ತುಂಗಭದ್ರಾ ರೈತ ಸಂಘದ ದರೂರು ಪುರುಷೋತ್ತಮಗೌಡ ಮಾತನಾಡಿದರು. ತುಲಾಭಾರ ಸ್ವೀಕರಿಸಿರುವ ಕ್ಯಾದಿಗಳ ಬೃಹನ್ ಮಠದ ಪರಮಪೂಜ್ಯ ಶ್ರೀ ಗಂಗಾಧರ ತಾತವರು ಭಕ್ತರಿಗೆ ಆಶೀರ್ವಚನ ನೀಡಿದರು. ನಂತರ ಎಚ್ ವೀರಾಪುರ ಮಠದ ಶ್ರೀ ಜಡಿಸಿದ್ದೇಶ್ವರ ಸ್ವಾಮಿಗಳು ವೇದಿಕೆಯಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಇದೇ ವೇಳೆ ಪುರಾಣ ಪ್ರವಚನದಲ್ಲಿ ಕುರುಗೋಡು, ಮುಷ್ಟಗಟ್ಟೆ, ಗೆಣಕೇಳ್, ಕ್ಯಾದಿಗೇಳ್, ಕೆರಕೇರಿ, ಕಲ್ಕಂಬ, ಎಚ್ಚೂರಾಪುರ ಗ್ರಾಮ ಸೇರಿದಂತೆ ಇನ್ನಿತರ ಗ್ರಾಮಗಳ ಭಕ್ತರು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಅವರೆಲ್ಲ ತಮ್ಮ ತನು ಮನ ಧನವನ್ನ ಭಗವಂತನಿಗಾಗಿ ಅರ್ಪಿಸಿ ಲೋಕ ಪೂಜ್ಯರಾಗಿರ್ತಕ್ಕಂಥ ಮಹನೀಯರನ್ನ ನಾವು ಕಾಣ್ತಾ ಇದ್ದೇವೆ. ಅದೇ ತೆರನಾಗಿ ನಮ್ಮ ದೊಡ್ಡ ಬಸವಾರ್ಯರಿದ್ರು. ಈ ರೀತಿಯಾಗಿ ಆ ಭಗವಂತನನ್ನ ನಂಬಿ ಹಣ್ಣು ಹಣ್ಣಾಗಿ ಹೋಗಿದ್ರು. ಈಗಾಗಲೇ ಶಿವ ಆಗಲೇ ಕೈ ಹಿಡಿದು ಹಿಡ್ಕೊಂಡ್ಬಿಟ್ಟಿದ್ದ ಶರಣರನ್ನ. ಅಂತ ಶರಣರನ್ನ ಯಾವತ್ತೂ ಕೈ ಬಿಡಲ್ಲ. ಹಾಳ, ನವಿಲಹಳ್ಳಿ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದ ಭಕ್ತಾದಿಗಳಿಗೆ ಬೆಳಕಾಗಿದ್ದ ತಾತನವರು, ಗುಡುದೂರು ತಾತನವರು. ಯಾವ ಶಿವಶರಣೆಯಾಗಿರ್ತಕ್ಕಂಥ ಯಮುನಮ್ಮನಿಗೆ ಲಿಂಗ ದೀಕ್ಷೆಯನ್ನ ಕೊಟ್ಟು ಸಜ್ಜಲಗುಡ್ಡದ ಶರಣಮ್ಮ ಮಹಿಮೆ ಈತನದು. ಎಂತಹ ಸಾಧನೆ, ಎಂತಹ ತಪಸ್ಸು. ತಪಸ್ಸು ಅಂದ್ರೆ ಏನು?
ಶ್ರೀ ಗುರುಭ್ಯೋ ನಮಃ. ಓಂ ಗುರುರ್ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ವಭವಾಯ ನಮಃ. ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ರುದ್ರಾಯ ನಮಃ. ಕಾಲಾಯ ನಮಃ. ಕಲವಿಕರಣಾಯ ನಮಃ. ಫಲವಿಕರಣಾಯ ನಮಃ. ಫಲಪ್ರಮಥನಾಯ ನಮಃ. ಸರ್ವಭೂತದಮನಾಯ ನಮೋನ್ಮನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಃ. ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಶ್ರೀ ಗುರುದೇವತಾಭ್ಯೋ ನಮಃ. ಇತಿ ಶಿರಸಾಷ್ಟಾಂಗ ಪ್ರಣಾಮ ನಮಸ್ಕಾರಂ ಕರೋಮಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಯೋಪಾಂ ಪುಷ್ಪಂ ವೇದಾಹಾನ್ ಪುಷ್ಪವಾನ್ ಪ್ರಜಾವಾಹಾನ್ ಪಶುಮಾನ್ ಭವತಿ ಚಂದ್ರಮಾ ಅಪಾಂ ಪುಷ್ಪಂ.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗುರುಕಾರುಣ್ಯ ಇತಿ ಸಾಂಬಾಯ ನಮಃ. ಶ್ರೀ ಗುರುದೇವ ಪಾರ್ವತಿ ಶಿವ ಹರ ಹರ ಮಹಾದೇವ. ಯೋಪಾಂ ಪುಷ್ಪಂ ವೇದಾಹಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಓಂ ಈಶ್ವರಾವರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಂ ತ್ರಯೋಗಂ ಸಾಂ ಶರಣಾರ್ಥಂ ಸಾಂ ಸರ್ವತೋ ಜಯಮಂಗಲಂ. ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಗುರು ಗಂಗಾಧರ ತಾತನವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಚಿದಾನಂದ ತಾತನವರ ಮಹಾರಾಜ್ ಕಿ ಜೈ. ಇತಿ ಯಥಾಸ್ಥಾನಂ ಭೂತಂ ಯಚ್ಚ ವಲ್ಯಕೃತಾಮೃತತ್ವಶೇಷಾನಃ ಯದನ್ನೇನಾತಿರೋಹತಿಃ ಏತಾಮಾನಸ್ಯ ಮಹಿಮಾ ಅತೋ ಜಾಯಾವಿಶ್ಚ ಪುರುಷಃ. ಹಿಡ್ಕೊಂಡ್ರನ್ನ ಹಿಡ್ಕೊಂಡು ಓಂ ಭದ್ರಂ ಕರ್ಣೇ ರಂಗೇ ಸುಸ್ತವಾಗಂ ಸುಸ್ತವಾಗೇ ವಿಷೇಮತೆ ವಿಹಿತಂ ಯದಾಯುಃ ದೀರ್ಘಮಾಯುಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಭಗವತಿ ಪ್ರಚೋದಯಾತ್. ಓಂ ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಜಗದಾದಿ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ಕಪಿಲಸ್ವಾಮಿ ದೇವತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ಕಪಿಲಸ್ವಾಮಿ ದೇವತ ಮಹಾರಾಜ್ ಕಿ ಜೈ. ಶ್ರೀ ಭದ್ರಕಾಳಿ ಸಮೇತ ಗುರುಚಂದ್ರ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಶೈಲ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಕ್ಷಿರ್ಯಜತ್ರಾ ಶ್ರೀರಂಗೇ ಚಿತ್ತವಾಗಂ ಚಿತ್ತವಾಗೇ ವಿಷೇಮದೇವ ಹಿತಂ ವಿದಾಯುಃ ದೀರ್ಘಮಾಯುಃ. ಓಂ ನಮಃ ಶಿವಾಯ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಗುರುದೇವತಾಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ. ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ. ಒಂದೇ ಒಂದೇ ಶಿವಸಾಂಬದೇವ ನಮಃ ಪಾರ್ವತಿ ಶಿವ.
ಸಲ್ಲಿಸ ಅದೇ ರೀತಿಯಾಗಿ ಇವತ್ತಿನ ತುಲಾಭಾರ ಮಾಡಿರ್ತಕ್ಕಂಥದ್ದು ಕೂಡ ಅತ್ಯಂತ ಸಂತೋಷದಾಯಕವಾದ ವಿಚಾರ ಇವತ್ತು ಗಂಗಾಧರ ತಾತನವರಿಗೆ. ಯಾಕಂದ್ರೆ ಅವ್ರು ನೋಡಿ ಚಿದಾನಂದ ತಾತನವರು ಅವ್ರ ತಂದೆಯವರು ಕೂಡ ಅದೇ ರೀತಿಯಾಗಿ ಶರಣತ್ವದಲ್ಲಿ ಬಂದಿದ್ರು. ಇವರೊಬ್ಬ ಇಂಜಿನಿಯರ್ ವಿದ್ಯಾವಂತರಾದ್ರೂ ಕೂಡ ಎಲ್ಲ ಭಕ್ತರ ಮನಸ್ಸಿಗೆ ಹೋಗೊಟ್ಟು ಇವತ್ತು ನಮ್ಮ ನಿಮ್ಮೆಲ್ಲರ ಒಂದು ಆಶೀರ್ವದಿಸಿಕೆ ಅಂತ ಇವತ್ತು ಗುರುಗಳಾಗಿ ಬರ್ತಾ ಇರ್ತಕ್ಕಂಥದ್ದು ಕೂಡ ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತಂದೇಳಿ ನಾವೆಲ್ಲ ಭಾವಿಸ್ಬೇಕಾಗುತ್ತೆ. ಅದೇ ರೀತಿಯಾಗಿ ಈ ಭಾಗದಲ್ಲಿ ನಾವು ನೋಡಿ ಪತ್ರಕರ್ತರು ನೋಡಿದಾಗ ಖುಷಿ ಏನಾಗುತ್ತೆ ಅಂದ್ರೆ, ಕೆಲವು ಪುರಾಣ ಪುಣ್ಯಕಥೆಗಳು ಪತ್ರಕರ್ತರು ಬರೋದು ಕಷ್ಟ. ಆದ್ರೆ ನಿಮ್ ಭಾಗದಾಗ ಏನ್ ಪುಣ್ಯ ಮಾಡಿದ್ರೆ ನಮ್ಮ ವೀರಭದ್ರಗೌಡರಾಗ್ಲಿ, ನಮ್ಮ ಸ್ವಾಮಿಯರಾಗ್ಲಿ, ಅವೆಲ್ಲರೂ ಕೂಡ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಾವು ನೋಡ್ತಾ ಇರ್ತೀವಿ. ದಿನ ಬೆಳಗ್ಗೆ ಎದ್ರೆ ಎಲ್ಲ ಪುಟಗಳು, ಎಲ್ಲ ಪತ್ರಿಕೆಗಳಲ್ಲಿ ಬರ್ತಾ ಇರ್ತಾವ. ದಿನ ಬೆಳಗ್ಗೆ ಎದ್ರೆ ಕೂಡ ನಿಮ್ ಪುರಾಣ ಕಾರ್ಯಕ್ರಮದ ವಿಚಾರ ಬರ್ತಿರ್ತಾವ. ಇನ್ನ ಒಂದು ಜೊತೆಗೆ ನಮ್ಮ ವೀರಭದ್ರಗೌಡರದ ಒಂದು ಇತಿಹಾಸ ಹೇಳ್ಬೇಕಂದ್ರೆ, ಇದು ಈ ಏನ್ ಈ ಗುಡ್ಡಗಾಡು ಪ್ರದೇಶ ಐತೆ, ಪುರಾತನರು ನೆಲೆಸಿರ್ತಕ್ಕಂಥ ಜನ ಇದು ನೆಲೆವೀಡಿದು. ಅಂದ್ರೆ ಇಂಥ ಒಂದು ಪರಿಸ್ಥಿತಿಗಳನ್ನ ಆ ಗುಡ್ಡಗಾಡಿನಲ್ಲಿ ತಿರುಗಾಡಿಕಂತ ಪ್ರತಿಯೊಂದು ಶೋಧನೆ ಮಾಡ್ತಕ್ಕಂಥ ಒಂದು ಅಭ್ಯರ್ಥಿ ಅಂದ್ರೆ ಏನ ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದಂತಕ್ಕಂಥ ಒಂದು ವಿಚಾರ ವೀರಭದ್ರಗೌಡರದ್ದು. ಇವತ್ತು ನಾವೆಲ್ಲರೂ ಕೂಡ ಇವತ್ತು ಅವ್ರಿಗೆ ನಾವು ಅವ್ರದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ದೊಡ್ಡ ಸರ್ಕಾರನೇ ಅವ್ರನ್ನ ಗುರುತಿಸ್ತಕ್ಕಂಥ ಒಂದು ಪ್ರಯತ್ನ ನಡೀತೈತೆ. ಯಾಕಂದ್ರೆ ಈಗ ಅಂತ ಒಂದು ದೊಡ್ಡ ಪ್ರಯತ್ನ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರೂ ಸುದೈವ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಇಚ್ಛೆ ಪಡ್ತಾ ಇದೀವಿ. ಇವತ್ತಿನ ಪುರಾಣ ಪುಣ್ಯಕಥೆಗಳು ಮೊದಲಿಂದ ಯಾಕೆ ಮಾಡಿದ್ದಾರೆ ಅಂತಂದ್ರೆ, ನಾವು ಮುಂಗಾರು ಸ್ಟಾರ್ಟ್ ಆಗ್ತದೆ, ಬಿತ್ತನೆ ವ್ಯವಸಾಯದಲ್ಲಿ ನಾವೆಲ್ಲರೂ ಪ್ರಾರಂಭ ಆಗ್ತೀವಿ. ಆಮೇಲೆ ಅದನ್ನೆಲ್ಲ ಇವತ್ತು ಕಾರ್ಯಕ್ರಮ ಕೆಲಸ ಕೃಷಿ ಚಟುವಟಿಕೆಗಳೆಲ್ಲ ಮುಗಿಸ್ಕೊಂಡು ಈ ಒಂದು ತಿಂಗಳ ತಿಂಗಳು ಏನ್ ನಾವು ಆರಾಮ ಇರ್ತೀವಲ್ಲ, ಇಂಥ ಒಂದು ಸಂದರ್ಭದಲ್ಲಿ ಪುರಾತನರು ಪುರಾಣ ಪುಣ್ಯಕಥೆಗಳು ಅಂತ ಮಾಡಿದ್ದಾರೆ. ಅದಕ್ಕೆ ಮೂಲ ಕಾರಣ ಏನಂದ್ರೆ, ನಾವು ವರ್ಷ ಪೂರ್ತಿ ಏನು ನಾವು ತಪ್ಪು ಮಕ್ಕಳಿಗೆ ಪ್ರತಿಯೊಬ್ಬರಿಗೆ ಕೂಡ ಬರಲಿ ಅಂತಕ್ಕಂಥ ವಿಚಾರದ ಮೇಲೆ ಪುರಾತನ ಪುಣ್ಯ ಪುರಾಣಗಳನ್ನು ಮಾಡಿದ್ದಾರೆ. ಈ ಪುರಾಣಗಳನ್ನ ನಾವು ಇತ್ತೀಚಿನ ದಿನಗಳಲ್ಲಿ ಅಳವಡಿಸ್ಕೊಂಡು ಹೋಗ್ತಕ್ಕಂಥದ್ದು, ಆ ಪುರಾಣದಲ್ಲಿ ಬರ್ತಕ್ಕಂಥ ಶರಣರ ಪವಾಡಗಳನ್ನ ಅದನ್ನ ನೋಡಿ ನಾವು ಕೂಡ ಭಕ್ತಿ ಭಾವನೆಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ಒಂದು ವಿಚಾರಗಳು ಕೂಡ ನಮ್ಮೆಲ್ಲರ ಮನೋಭಾವದಲ್ಲಿ ಬರ್ತಕ್ಕಂಥದ್ದು ಬಹಳ ಮುಖ್ಯವಾದ ವಿಚಾರ ಆಗಿರ್ತದೆ. ಅದೇ ರೀತಿ ಈಗ ತಾನೇ ಹೇಳಿದ್ರು, ಈಗ ತುಂಗಭದ್ರಾ ಜಲಾಶಯ ಅಂತಂದಾಗ ನಾವೆಲ್ಲರ ನಮ್ಮೆಲ್ಲರ ಜೀವನ ತುಂಗಭದ್ರಾ ಜಲಾಶಯ. ಅದು ಇವತ್ತು ನಿರ್ಮಾಣ ಆಗಿ 80 ವರ್ಷ ಆಯ್ತು. ಆದ್ರೆ ಜಲಾಶಯ ನಿರ್ಮಾಣ ಆದಾಗ ನಿರ್ಮಿಸಿರ್ತಕ್ಕಂಥ ಗೇಟ್ಗಳನ್ನ ಇವತ್ತಿನವರೆಗೆ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಆಗಿಲ್ಲ. ಯಾಕಂದ್ರೆ ಅದನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬ್ರಿಟಿಷರು. ಇವತ್ತು ಬಲಭಾಗದಲ್ಲಿ ಆದ್ರೆ ಎಡಭಾಗದಲ್ಲಿ ಇವತ್ತು ಹೈದರಾಬಾದ್ ನವಾಬರು. ಅಂದ್ರೆ ಎರಡು ರಾಜ್ಯದವರು ಕಲ್ತು ಇವತ್ತು ನಮ್ಮ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಪೂರ್ವದಲ್ಲಿನೇ ನಿರ್ಮಾಣ ಮಾಡಿದ್ರು. ಆದ್ರೆ ಮೊನ್ನೆ ಯಾರು ಭಯ ಬೀಳ್ತಕ್ಕಂಥ ವಿಚಾರ ಅಲ್ಲ. ಯಾಕಂದ್ರೆ ಗಾಳಿಲಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು ವಿಶ್ವೇಶ್ವರಯ್ಯನವರ ಸಲಹೆ ಮೇರೆಗೆ ಅದು ನಮ್ಮ ಜಲಾಶಯ ಬಂದೋಬಸ್ತ್ ಐತೆ. ಆದ್ರೆ ಇವತ್ತಿನ 80 ವರ್ಷದವರೆಗೆ ಬಂದಿರತಕ್ಕಂಥ ಅವೇನು ಗೇಟ್ ಉಳಿದಾವ, ಅವತ್ತು 60 ಇಂಟು 20 ಅಡಿ ಏನು ವ್ಯಾಪ್ತಿಯಲ್ಲಿರ್ತಕ್ಕಂಥ ಗೇಟ್ಗಳು ಒಂದೊಂದು ಗೇಟ್ 40 ಟನ್ ತೂಕ ಬರ್ತಾವ. ಒಂದು ಗೇಟ್ ಕನಿಷ್ಠ ಇವತ್ತು ನಿರ್ಮಾಣಕ್ಕೆ ಕೂಡ 2 ಕೋಟಿ ರೂಪಾಯಿ ಖರ್ಚು ಬರುತ್ತೆ. ಆದ್ರೆ ಗೇಟ್ಗಳು ಇಲ್ಲಿವರೆಗೆ ಕೂಡ ನೂತನವಾಗಿ ನಿರ್ಮಾಣ ಆಗದೇ ಇರತಕ್ಕಂಥದ್ದು ನಮ್ಮ ದುರ್ದೈವ. ಆದ್ರೆ ಈಗ ಸಂದರ್ಭ ಕೂಡಿ ಮಾಡುತ್ತೆ. ಆದ್ರೆ ಅವರು ಪತ್ರಿಕೆಯಲ್ಲಿ ಬರ್ತಕ್ಕಂಥ ಹೇಳಿಕೆಗಳು ಸುಳ್ಳವು. ಅದೇನು ಈ ವರ್ಷ ನಾವು ಕುಂದಿಸ್ತಾರೆ ಅಂದ್ರೆ ಆಗಲ್ಲ. ಅದು ಈ ವರ್ಷ 19 ಗೇಟ್ ಏನ್ ಕಟ್ಟಾಯ್ತು, ಅದ್ರ ಮಾತ್ರ ಕುಂದಿಸ್ತಾರ. ಇದು ಉಳಿದ ಗೇಟ್ಗಳೆಲ್ಲ ಕೂಡ ಮುಂದಿನ ಈ ವರ್ಷ ಏನೋ ಟೆಂಡರ್ ಕೊಡ್ತಾರೆ, ಅದನ್ನೆಲ್ಲ ನೂತನವಾಗಿ ನಿರ್ಮಾಣ ಮಾಡಿ ಮುಂದಿನ ಈ ದಿನಗಳಲ್ಲಿ ಅವನ್ನೆಲ್ಲ ಅಳವಡಿಸ್ತಕ್ಕಂಥ ಒಂದು ಪ್ರಯತ್ನ ಆಗುತ್ತೆ. ಆದ್ರೆ ಈಗ ಜಲಾಶಯದಲ್ಲಿ ಕೇವಲ ಇಷ್ಟೇ TMC ವರೆಗೆ ನೀರು ಶೇಖರಣೆ ಮಾಡ್ತಾರೆ ಅಂತಕ್ಕಂಥ ಒಂದು ಹೇಳಿ ಯಾರು ಹೇಳಿಕೆ ಕೊಡ್ತಿದ್ದಾರೆ, ಆ ರೀತಿ ಆಗಕ್ಕೆ ಸಾಧ್ಯ ಇಲ್ಲ. ನಮ್ಗೇನು ಪ್ರತಿ ವರ್ಷದಂತೆ ನೀರು ಬರ್ತದೆ, ಪ್ರತಿ ವರ್ಷದಂತೆ ನಾವು ಎರಡು ಬೆಳೆ ತಗೊಳ್ತೀವಿ. ಯಾಕಂದ್ರೆ ಈ ಶರಣರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಕ್ ಕೂಡ ಇಚ್ಛೆ ಪಡ್ತಾ ಇದೀವಿ. ಈ ಒಂದು ಜಲಾಶಯ ಇಲ್ಲ, ನೀವು ಇದನ್ನ ಜಲಾಶಯದ ವಿಚಾರ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ಶಾಸಕ, ಸಂಸದರು, ಮಂತ್ರಿಗಳಿಗೆ ಗೊತ್ತಾಗ್ತಿಲ್ಲ. ನೀವು ಹಂಪಿ ವಿಶ್ವವಿದ್ಯಾನಿಲಯದಲ್ಲಿ ಡಿಲೀಟ್ ಮಾಡ್ಬೇಕಂತ ಹೇಳಿದ್ರು. ಅವಾಗ ನಾನು 9ನೇ ಕ್ಲಾಸ್ ಪಾಸ್ ಆಗಿದ್ದೆ. ಆದ್ರೆ ಸರ್, ನಾನು ಬರೀ 9ನೇ ಕ್ಲಾಸ್ ಪಾಸ್ ಅಂದ್ರೆ, ಇಲ್ಲಪ್ಪ, ಅದು ನಿಮ್ಗೆ ಡಿಲೀಟ್ ಐತೆ ಅಂತ ಹೇಳಿದ್ರು. ಅದರಿಂದ ರೇವಣ ಸಿದ್ಧ ತಾತನಿಂದ ತಿರುಗಾಡಿರ್ತಕ್ಕಂಥ ಒಂದು ಸುದೈವ. ಅದನ್ನು 3 ವರ್ಷ ಸತತವಾಗಿರ್ತಕ್ಕಂಥ ಒಂದು ಅಧ್ಯಯನ ಮೇರೆಗೆ ಮೊನ್ನೆ ಡಾಕ್ಟರೇಟ್ ಪದವಿ ಇವತ್ತು ಗೌರವದಿಂದ ಪಡೆದಿರ್ತಕ್ಕಂಥ ಒಂದು ಆಶೀರ್ವಾದ, ಶರಣರ ಆಶೀರ್ವಾದ, ದರೂರು ಶ್ರೀ ವೀರಭದ್ರ ಸ್ವಾಮಿ ಪುಣ್ಯಕ್ಷೇತ್ರದ ಆಶೀರ್ವಾದ, ಅದನ್ನ ನಾವೇನ್ ಪಡೆದಿರ್ತಕ್ಕಂಥ ಒಂದು ಏನು ಪದವಿ ಐತೆ, ಅದನ್ನು ದುರುಪಯೋಗ ಆಗದಂಗೆ ಬಳ್ಳಾರಿ ವಿಷಯ ಇವತ್ತು ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳ ಗಮನಕ್ಕೆ ಅದರ ವಾಸ್ತವ ಸ್ಥಿತಿಗಳನ್ನ ತಂದು, ಕೇಂದ್ರ ಸರ್ಕಾರ ಗಮನಕ್ಕೆ ತಂದು, ಆ ಜಲಾಶಯದ ಪರಿಪೂರ್ಣತೆ ಹೂಳು ತೆಗೆಸ್ತಕ್ಕಂಥದ್ದು, ಪರ್ಯಾಯ ಜಲಾಶಯ ಕಟ್ತಕ್ಕಂಥದ್ದು, ಎಲ್ಲಾ ವಿಚಾರಗಳಿಗೂ ಕೂಡ ನಾನು ತಡವಾಗಿ ಶಿರಸಾವಹಿಸಿ ಕೆಲಸ ನಿರ್ವಹಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾಲ್ಕು ಮಾತನ್ನು ಮುಗಿಸ್ತೀನಿ.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಪ್ರಥಮದಲ್ಲಿ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನ ವೃಂದದಲ್ಲಿ ಸ್ಮರಿಸಿಕೊಂಡು ಹಾಗೂ ನನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂತಹ ಯಾವ ಬುಕ್ಕಸಾಗರದ ಕರಿಸಿದ್ದೇಶ್ವರ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಕ್ಯಾದಿಗಾಳಿನ ಬೃಹನ್ಮಠದ ಚಿದಾನಂದಯ್ಯ ತಾತನವರ ಕದ್ರುಗದಿಗೂ ಪಣೆ ಮಾಡಿದು ಹಾಗೂ ಕಥಾನಾಯಕನು, ಚರಿತ್ರಾ ನಾಯಕನು ಆಗಿರತಕ್ಕಂತಹ ಯಾವ ಗುಡದೂರಿನ ದೊಡ್ಡಬಸವೇಶ್ವರಾಚಾರ್ಯರ ಕರ್ತೃಗತಿಗೂ ಪಣೆ ಮಾಡಿದು ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಅಣ್ಣನವರು, ಕಕ್ಕನವರು ಆಗಿರ್ತಕ್ಕಂತಹ ಶ್ರೀ ವೇದಮೂರ್ತಿ ಷಡಾಕ್ಷರಿಯ ತಾತನವರ ಪಾದಾರವೃಂದಕ್ಕೂ ಹಣೆ ಮಡೆದು ಹಾಗೂ ನಮ್ಮವರೇ ಆಗಿರ್ತಕ್ಕಂತಹ ಯಾವ ಶ್ರೀ ಜ್ಞಾನಜ್ಯೋತಿ ಶಿವಲಿಂಗ ಮಂದಿರದ ಆಶ್ರಮದ ಪೂಜ್ಯರು ಆಗಿರ್ತಕ್ಕಂತಹ ಶ್ರೀ ಜಡೇಶ ತಾತನವರ ಅಂತರಾತ್ಮಕ್ಕೂ ಶರಣೆಂದು ಹಾಗೂ ಕಲಾವಿದರಾಗಿರ್ತಕ್ಕಂತಹ ಶ್ರೀ ಪ್ರಭುಲಿಂಗಗೌಡವರ ಅಂತರಾತ್ಮಕ್ಕೂ ಹಾಗೂ ಶೇಖರಣ್ಣನವರ ಅಂತರಾತ್ಮಕ್ಕೂ ಹಾಗೂ ಶಿವಲಿಂಗರಾಜರ ಅಂತರಾತ್ಮಕ್ಕೂ ಶರಣ ಶರಣಾರ್ಥಂತ ಸಮರ್ಪಿಸ್ತಾ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಸಹ ಸತತ 7ನೇ ವರ್ಷದ ಈ ಗುಡ್ಡಗಾಡಿನಲ್ಲಿ ದರೂರು ಪುರುಷೋತ್ತಮ ಗೌಡರು ಹೇಳಿದ್ರು, ಊರಲ್ಲಿ ಪುರಾಣ ಇಟ್ರೆ ಬರಕ್ ಮಂದಿ ಯಾರು ಇರಂಗಿಲ್ಲ, ಆದ್ರೂ ಇಲ್ಲಿ ಈ ಗುಡ್ಡಗಾಡಿನಲ್ಲಿ ತಂಪು ವಾತಾವರಣದಲ್ಲಿ ಒಂದ್ ಏನಪ್ಪ ಅಂತಂದ್ರೆ ಇಲ್ಲಿ ಬಂದ್ಬಿಟ್ರೆ ಪ್ರಶಾಂತ ನೆಮ್ಮದಿ. ಒಂದು ಮೊದಲದೇನ ಆಪ್ಷನ್ ಅಂತ ಒಂದು ಯಾರಿಗೂ ಫೋನ್ ಬರಲ್ಲ, ಅಲ್ಲೇ ಬರೀ ಇಲ್ಲೇ ಬರೀ ಇಲ್ಲೇ ಬರೀ ಅಂತ ವಿಷಯನೇ ಗೊತ್ತಾಗಿಲ್ಲ. ಇಲ್ಲಿ ಎಲ್ಲರೂ ಬಂದಾರೆಲ್ಲರೂ ಏನ್ ಮಾಡ್ಬೇಕು? ಶಿವನಾಮ ಸ್ಮರಣೆ ಮಾಡ್ಬೇಕು, ಮಲ್ಲಯ್ಯನ ಸ್ಮರಣೆ ಮಾಡಿಸ್ಬೇಕು, ನಿಮ್ಮ ದುಃಖಗಳನ್ನ ನಿಮ್ಮ ರೋಗಗಳನ್ನ ಪರಿಹಾರ ಮಾಡ್ಕೊಂಡು ಹೋಗ್ಬೇಕು, ಹೌದಲ್ರಿ? ಅದೇ ಇರೋದು ಇವತ್ತೆಲ್ಲ. ಹಾಗೂ ನಾವು ಎಷ್ಟು ಬೇಡಪ್ಪ ಬೇಡಪ್ಪ ಅಂತ ಹೇಳಿದ್ರು ಹೋದ ವರ್ಷನೇ ಮಾಡ್ತು ಅಂತ ಕೂತ್ಕೊಂಡ್ರೆ, ಇಲ್ಲ ಬೇಡ ರೀ, ಹೋದ ವರ್ಷ ಗುಡುಗರು ದೊಡ್ಡಬಸವಾಚಾರ್ಯರದಾರ, ಅಪ್ಪರನ್ನ ಕರ್ರಿ, ಅವ್ರು ಪುರಾಣ ಇಟ್ಟಿದ್ರಿ, ಅವ್ರನ್ನ ಕರ್ರಿ, ಅವ್ರ ಪ್ರಥಮವಾಗಿ ಅವ್ರು ಮಾಡ್ರಿ, ನಾವ್ ಇರ್ತೀವಿ, ನಾವು ಬಂದು ನಡೆಸ್ಕೊಡನ್ರಿ ಅಂತ ಹೇಳಿದ್ವಿ. ಇಲ್ಲ ರೀ, ಹೋದ ವರ್ಷ ಪ್ರಯತ್ನ ಮಾಡಿದ್ರೆ ಅವ್ರ ಅನಾನುಕೂಲದ ಬರಕ್ಕಾಗ್ಲಿಲ್ಲ. ಅವರ ಆಶೀರ್ವಾದದಂತೆ ಹೋದ ವರ್ಷನೂ ಈ ವರ್ಷನೂ ಅವ್ರದೇ ತುಲಾಭಾರ ಅನ್ಕೊಂಡು ನಮ್ಮ ಭಕ್ತರು ಮಾಡಿದ್ದಾರೆ. ಏನಪ್ಪ, ಈ ಪುರಾಣ ತುಲಾಭಾರ ಕಾರ್ಯಕ್ರಮದಲ್ಲಿ ನಡೆಸತಕ್ಕಂತ ಈ ಕಾಣಿಕೆಯನ್ನ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಅರ್ಪಣೆ ಮಾಡಿ ಆ ದೇವಸ್ಥಾನನ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋ ನಮ್ಮ ಉದ್ದೇಶ ಐತೆ. ಅದೇ ರೀತಿಯಾಗಿ ಇದೊಂದು ಕಲ್ಯಾಣ ಇದೊಂದಾಗಿದೆ. ಸುತ್ತಮುತ್ತಲಿರ್ತಕ್ಕಂಥ ಕ್ಯಾದಿಗಳಾಗಲಿ, ಮುಷ್ಟಗಟ್ಟೆ ಆಗಲಿ, ಗಣಿಕ್ಯಾಳ ಆಗಲಿ, ಬಳ್ಳಾರಿಯಿಂದ ಬರ್ತಕ್ಕಂಥ ಸದ್ಭಕ್ತರಾಗ್ಲಿ, ಈ ಮಲ್ಲಿಕಾರ್ಜುನ ದೇವಸ್ಥಾನನ ಇನ್ನ ಅಭಿವೃದ್ಧಿ ಪಡಿಸಬೇಕಾಗು. ಇನ್ನು ಪುರಾಣ ಮಂಗಲ ಕಾರ್ಯಕ್ರಮದಲ್ಲಿ ಇನ್ನು ಹೆಚ್ಚಿನ ಹರಗುರು ಚರಮೂರ್ತಿಗಳು ಬಂದು ಇಲ್ಲಿ ಆಶೀರ್ವಾದ ಮಾಡಲಿ ಅಂತ ಹೇಳಿದೆ. ನನ್ನ ಎರಡು ಮಾತುಗಳನ್ನ ಅಂತರಾತ್ಮಕ ಶರಣಾರ್ಥಿ ತಿಳಿಸ್ತೀನಿ.
ಯಾವ ದಿನ ಐತಿ ಇವತ್ತು? ಐತೆ ಇವತ್ತು ತಾಯಾರ ದಿನಾಚರಣೆಯನ್ನು ನಾವು ಆಚರಿಸಿ. ಆದ್ರೆ ದರೂರು ಪುರುಷೋತ್ತಮ ಗೌಡ್ರದ್ದು ಯಾವ ದಿನ ಆಚರಿಸ್ಬೇಕನ್ನೋದೈತಿ ಗೊತ್ತ? ತುಂಗಭದ್ರ ದಿನಾಚರಣೆ ಆಚರಿಸ್ಬೇಕನ್ನೋದೈತಿ. ತಾಯಿ ಜನ್ಮ ಕೊಟ್ಟಾರ, ಗಂಗೆ ಪಾಪ ಕಳೆದಾರ, ಪಾವನ ತೀರ್ಸಂತ ಭೂಮಿ ಐತಿ. ಇವು ಮೂರೇ ಹಳಿಲಾದ ಶಕ್ತಿ ಮಾನವ ಜನ್ಮ ಅಂತ ಹೇಳ್ತಾರೆ ಸಾಧು ಶರಣರು ಇದನ್ನ ಹೇಳ್ತಾರೆ. ಅದಕ್ಕೆ ಪುರುಷೋತ್ತಮ ಗೌಡರು ನಾವು ಯಾವಾಗಲೂ ಅವ್ರಿಗೆ ಅಂತಿರ್ತೇವೆ, ಭೀಮನಗೌಡರಿಗೆ ಪುರುಷೋತ್ತಮ ಗೌಡರು ಫೋನ್ ಹೋಗುತ್ತೆ ಅಂದ್ರೆ ಹತ್ತು ಬಿಡಲ್ಲ ಬಂದೇ ಬರ್ತಾರೆ ಅಂತ ಇರ್ತದೆ. ಇವತ್ತು ನಮ್ಮ ಈ ವ್ಯವಸ್ಥಿತ ಒಳಗೆ ನಡೀತಲ್ಲ ಬಹಳ ಖುಷಿಯಾದ ಕೆಲಸ. ಹಿಂಗೋಗ್ಲಿ ಹಿಂಗೋಗ್ಲಿ, ನಾವು ಕುರುಗೋಡಿಗೆ ಹೋಗ್ಬೇಕಂದ್ರೆ ಹಿಂಗ ಹೋಗ್ತೇವೆ, ನೀವು ಹೆಂಗ್ ಹೋಗ್ತೀರಿ ಗೊತ್ತಿಲ್ಲ ನನಗೆ. ನಮ್ಮ ಸಿದ್ದರಾಮ ಶರಣರು ಹೇಳಿದ್ರು ಹೋದ ವರ್ಷ, ಮುಷ್ಟಿ ಇರೋಂಥ ಊರು ಯಾವ್ದಪ್ಪ ಅಂದ್ರೆ ಮುಷ್ಟಿಗಟ್ಟೆ ಅಂತ ಹೇಳಿದ್ರು. ಮುಷ್ಟಿ ಗಟ್ಟಿ ಐತೆ ಅಂತಂದ್ರೆ ಅದು ಮುಷ್ಟಿಗಟ್ಟೆ. ಆ ಮುಷ್ಟಿ ಇರ್ತಕ್ಕಂಥ ಪರಿಪೂರ್ಣತೆ ಶಕ್ತಿ ಆದತ್ತಂದ್ರೆ ಉತ್ತಂಗ ಮಲ್ಲೇಶನ ಮರಿಬಾಡ್ರಿ ಅಂತ ಹೇಳಿದ್ರು.
ಅದನ್ನ ಮರಿಬಾರ್ದು ಅಂತಂದ್ರೆ ಭೀಮನಗೌಡರು ನಾವು ಹಿಂಗ್ ಹೋಗ್ಲಿ ಹಿಂಗ್ ಬರ್ಲಿ ಹೇಳ್ತಿರ್ತಾರೆ ಪಾಪ. ಅವ್ರು ನೋಡಿ ಹೆಂಗೈತೆ, ತಾಯಂದ್ರ ದಿನಾಚರಣೆಯನ್ನು ಆಚರಿಸ ಆ ಮನಸ್ಸು ಆ ಕುಟುಂಬಕ್ಕೆ ಸದಾಕಾಲ ಇನ್ನೂ ಹೆಚ್ಚು ಕೊಡ್ಲಿ. ಬಹಳ ಆತ್ಮೀಯತೆಯಿಂದ ಎಂಥ ಸತ್ಪುರುಷ, ಸಾಧು, ಶರಣ, ಸಂತ, ಜಂಗಮ ಪ್ರತಿಕ್ರಿಯೆ ಒಬ್ಬ ಮನುಷ್ಯ ಕಾಣ್ಲಿಕ್ಕೆ ಕೈ ಮುಗಿದ ದಿನನೇ ಇಲ್ಲ ಅವ್ರದ್ದು, ಹೌದಾ ಇಲ್ಲ? ಅದಕ್ಕೆ ನಾನು ಕುಷ್ಟಗಿ ಹತ್ರ ಒಂದು ಪುರಾಣಕ್ಕೆ ಹೋಗಿದ್ದೆ ನಾನು, ಮಾಸನಾಳ ಅಂತೇಳಿ. ಅಲ್ಲಿ ಈರನಗೌಡರದು ಅಂತೇಳಿ ಒಂದು ಸಣ್ಣ ಲೈನ್ ಒಳಗೊಂದು ಹೇಳಿದ್ರು. ನನಗೆ ಗೊತ್ತೇ ಇಲ್ಲ ಆ ವಿಷಯನ. ಪ್ರವಚನವನ್ನು ತಿದ್ದತಕ್ಕಂಥ ಚೈತನ್ಯ ಇದ್ದ ವ್ಯಕ್ತಿಯಪ್ಪ ಅಂದ್ರೆ ಮುಷ್ಟಗಟ್ಟೆ ಗ್ರಾಮದಾಗ ಇದ್ರು ಅಂತ ಹೇಳಿದ್ರು ಅವ್ರು. ಆದ್ರೆ ಅಲ್ಲಿ ಏನು ಬಂತ, ಅವ್ರ ಹೆಸರಿನ ಹಿಂದೆ ಯಾವ ಊರು ಬಂತು? ಮುಷ್ಟಗಟ್ಟೆ ಅಂತ ಬಂತು. ಇವತ್ತು ನಾವಿಲ್ಲಿ ಕಾರ್ಯಕ್ರಮ ಮಾಡ್ತಂದ್ರೆ ಕುರುಗೋಡು ಪಕ್ಕಕ್ಕೆ ಐತೆ ಮುಷ್ಟಗಟ್ಟೆ ಅಂತ ಅಷ್ಟೇ. ಆದ್ರೆ ಉತ್ತಂಗ ಮಲ್ಲೇಶ್ವರನ ದೃಷ್ಟಿ ಮುಷ್ಟಗಟ್ಟೆ ಗ್ರಾಮಕ್ಕೆ ಐತೆ ಅನ್ನೋದು ನೀವು ತಾಯಾರು ಮರಿಬಾರ್ದು. ಅದಕ್ಕೆ ದೇವಸ್ಥಾನಕ್ಕೆ ಬಂದ ಕೂಡಲೇ ನಾವೇನು ಮಾಡ್ತೀವಿ? ಗಂಟೆ ಬಡಿತೀವಿ, ಅದನ್ನು ಬ್ರಹ್ಮನಾದ ಅಂತೀವಿ. ಬ್ರಹ್ಮನಾದ ಆದ ಕೂಡಲೇ ನಾವೇನ್ ಮಾಡ್ತೀವಿ? ದೇವ್ರನ್ನ ನೋಡ್ತೇವೆ, ಅದನ್ನು ನೋಟ ಸ್ಪರ್ಶ ಅಂತೀವಿ. ನೋಟ ಸ್ಪರ್ಶ ಆದ ಕೂಡಲೇ ನಾವೇನ್ ಮಾಡ್ತೀವಿ? ಹಣೆ ಹಚ್ಚಿ ನಮಸ್ಕಾರ ಮಾಡ್ತೀವಿ, ಅದನ್ನು ಗಂಧ ಸ್ಪರ್ಶ ಅಂತೀವಿ. ಗಂಧ ಸ್ಪರ್ಶ ಆದ ಕೂಡಲೇ ನಾವೇನ್ ಮಾಡ್ತೀವಿ? ದೇವರಿಗೆ ಬೆಳಗಿದ ಮಂಗಳಾರತಿ ಕೊಡ್ತಾರೆ, ದೇವರ ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥ ಕೊಡ್ತಾರೆ, ಅದನ್ನು ಜಲಸ್ಪರ್ಶ ಅಂತೀವಿ. ದೇವಸ್ಥಾನಕ್ಕೆ ಬಂದ್ರೆ ಐದು ಅಂಶಗಳು ಸಿಗ್ತಾವ, ಆದ್ರೆ ಉತ್ತಂಗ ಮಲ್ಲೇಶ್ವರನ ಗುಡಿಗೆ ಬಂದ್ರೆ ನೆಟ್ವರ್ಕ್ ಬರಲ್ಕಲ್ಲ, ಅದು ಬಹಳ ಪುಣ್ಯ. ತಾತ್ಮರು ಹೇಳಿದ್ರು, ನೀವೇನ ಮಾಡ್ರಿ ರೋಗ ರುಜಿನ ಕಳಿಬೇಕಂದ್ರೆ ಸೀದಾ ಇಲ್ಲಿ ಬರ್ರಿ, ಫೋನ್ ಇಲ್ಲಿ ಇದೆ ಅಂತ ಹೇಳಕ್ಕಿಲ್ಲಲ್ಲ ಅಂತ ಹೇಳಿದ್ರು. ಅದಕ್ಕೆ ಮುಂದೆ ಕೂಡ ಈ ತಾಣ ಎಂತ ತಾಣ ಆಗುತ್ತೆ ಅಂದ್ರೆ, ನಿಗತರಿಯ ಅನ್ನಪೂರ್ಣಿ, ಬ್ರಹ್ಮತ್ವ ಪರವ ಶಕ್ತಿ ಪೂರ್ಣಿ, ನಿಷ್ಕಳಂಕ ಭಕ್ತ ಪಾಪ ಕಳೆಯುವ ತೋಣಿತ ನಿಜ್ವಲಿತ ಜಂಗಮ ಕ್ರಿಯೆ ಮೂರುತಿ ಅನ್ನೋದು ಈ ಜಾಗ ಆಗುತ್ತೆ. ಅದಕ್ಕೆ ನೀವು ಯಾರು ಈ ಪುರಾಣ 11 ದಿವಸ 5 ದಿವಸ ನೀವು ಯಾರು ತಪ್ಪಿಸ್ಬಾರ್ದು. ಮುಂದೊಂದು ದಿವಸ ಈ ಜಾಗದೊಳಗ ಯುವ ಯತಿಯರು ಕೂಡ ಬರುವಂತ ಸ್ಥಾನ ಇದು. ಯುವ ರಾಜರು ಮೆರಿತಕ್ಕಂಥ ಇಲ್ಲಿ ಹಣೆ ಹಚ್ಚಂತ ಸ್ಥಾನ. ಅದಕ್ಕೆ ಅವರೆಲ್ಲ ರಾತ್ರಿ ಆಗ್ಲಿ ಹಗಲಾಗ್ಲಿ ಇದೆಲ್ಲ ಒಂದ್ ವರ್ಷದಿಂದ 6 ತಿಂಗಳ ಹಿಂದೆ ಏನೋ ಕಳ್ಳರು ಧ್ವಂಸ ಮಾಡಿದ್ರು, ಏನೆಲ್ಲ ನೂಕು ನುಗ್ಗಲುಗಳು ಮಾಡಿದ್ರು. ಆದ್ರೂ ಕೂಡ ನೂಕು ನುಗ್ಗಲು ಮಾಡಿದ್ರು ಕೂಡ ಏನೋ ಮಲ್ಲಯ್ಯನ ಇದನ್ನ ನಿಮಗೆ ಯಾರಿಗೂ ಬಿಟ್ಟಿಲ್ಲ. ಆತನ ಚಿಕ್ಚೋತಿಯ ಶಕ್ತಿ ನಿಮ್ಮೆಲ್ಲರಿಂದ ಐತೆ. ಅದಕ್ಕೆ ಅದನ್ನು ಮರೀದೆ ನೀವೆಲ್ಲರೂ ಈ ಪುರಾಣ ಪ್ರವಚನಕ್ಕಿಂತ ಕೇಳಿ ಗೌಡ್ರು ಹೇಳಿದ್ರು, ಪುರುಷೋತ್ತಮ ಗೌಡ್ರು, ನೀವು ಹೋಣಿ ಒಳಗ ಊರೊಳಗೆ ಕೂಡ್ಸಿದ್ರೆ 20 ಜನ ಕುಡೀರಿ, ಆದ್ರೆ ಈ ಕಾರ್ಯಕ್ರಮಕ್ಕೆ 1000 ಮಂದಿ ಕೂಡಿರಲ್ಲ ಉತ್ತಂಗ ಮಲ್ಲೇಶನ ಶಕ್ತಿ ಅಂತ ಹೇಳಿದ್ರು ಅವ್ರು.
ಆ ಶಕ್ತಿ ನೀವು ಆಗಿರಿ. ಅದಕ್ಕೆ ನೀವು ಪ್ರತಿ ವರ್ಷ ಕೂಡ ಈಗ ಹೇಳಿದ್ರೆ ನಾವು ಒಂದು ಮಾತು ಏನಂತೀವಿ ಅಂತಂದ್ರೆ, ಅಜ್ಜವರು ತುಲಾಭಾರ ಆದ ಕೂಡಲೇ ಏನ್ ಹೇಳಿದ್ರು, ಉತ್ತಂಗ ಮಲ್ಲೇಶ್ವರನ ಜೀರ್ಣೋದ್ಧಾರದ ಶಕ್ತಿ ನಮಗೆ ನಿಮಗೆ ಸಿಗಲಿ ಕಾಣಿಕೆ ಅಂತ ಹೇಳಿದ್ರು. ಎಷ್ಟು ಪುಣ್ಯ ಮಾಡಿದ್ರು. ತಾಯಿ ಹೃದಯ ಎಂತದಕ್ಕಂತಾರಂದ್ರೆ, ಕಾಣಿಕೆ ಕೊಟ್ಟು ಕೂಡಲೇ ಕರ್ತೂರನ್ನಾಗಿ ಅವನಿಗೆ ಅರ್ಪಿಸಿದ ಧನ್ಯ ಅನ್ನೋದನ್ನು ನಾವು ಮರಿಬಾರ್ದು. ಅದಕ್ಕೆ ಬಹಳ ಚಿಂತೆ.